ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಈಗ ಏನಂತಂದ್ರೆ ಗೋವರ್ಧಿನಿ ಬಳಸೋದ್ರಿಂದ ಗೋವರ್ಧಿನಿಯಲ್ಲಿ ನಾವು ಕೆಮಿಕಲ್ ಇಲ್ಲ, ಅದರಿಂದ ಏನೇನು ಅಂತ ನಿಮಗೆಲ್ಲ ಹೇಳಿದ್ವಿ, ಹಾಗೆ ಕೊಡಕ್ ಮುಂಚೆ ನಾವು ಹೇಳಿದ್ವಿ. ಈಗ ಎಷ್ಟು ದಿನದಿಂದ ನೀವು ಗೋವರ್ಧಿನಿ ಫೀಡ್ ಕೊಡ್ತಾ ಇದ್ದೀರಾ?
ಸರ್, ನಾನು 1.5 ತಿಂಗಳಿಂದ ಆಗ್ತಾ ಇದ್ದೀನಿ.
1.5 ತಿಂಗಳಿಂದ ಹಾಕ್ತಾ ಇದ್ದೀರಾ.
ಕರು ಹಾಕಿ ಒಂದು 20 ದಿವಸದಿಂದ ಗೋವರ್ಧನ ಫೀಡ್ ಹಾಕ್ತಾ ಇದ್ದೀನಿ.
ಓಕೆ, ಹಾಗಾದ್ರೆ ಈಗ ಗೋವರ್ಧಿನಿ ಫೀಡ್ ನೀವು ಹಾಕಿದ ನಂತರ ಈಗ ನಾವು ನಿಮ್ಗೆ ಹೇಳಿದ್ವಿ, ಅದ್ರ ಕೆಲವು ಆಕ್ಟಿವಿಟೀಸು ಚೇಂಜ್ ಆಗುತ್ತೆ ಅಂತ. ಏನೇನು ಆಕ್ಟಿವಿಟಿ ಚೇಂಜ್ ಆಯಿತು?
ಸರ್, ಕಣ್ಣು ನೋಡಿ, ಕಣ್ಣು ಆಕ್ಟಿವ್ ಇದಾಗಿದೆ. ಸ್ವಲ್ಪ ಮುಂಕಾಗಿತ್ತು ಹಸುವು, ಕಣ್ಣು ಇದಾಗಿದೆ, ಸ್ವಲ್ಪ ಹುಷಾರು ಬಂದಿದೆ. ಈ MK ಎಲ್ಲ ಸ್ವಲ್ಪ ಶಕ್ತಿ ಬಂದಿದೆ. ಇದೆಲ್ಲ ಸ್ವಲ್ಪ ಮಾಂಸಖಂಡಗಳು ಸ್ವಲ್ಪ ಡೆವಲಪ್ ಆಗಿದೆ. ಹಾಲು ಉತ್ಪಾದನೆ ಜಾಸ್ತಿ ಆಗಿದೆ. 3 ಲೀಟರ್ ಹಾಲಾಗಿದೆ. ಹೀಗೆ ಮುಂಚೆ ಒಂದು 6.5 7.5 ಕೊಡ್ತಾ ಇತ್ತು.
ಮುಂಚೆ ಎಷ್ಟು ಕೊಡ್ತಾ ಇತ್ತು ಹಾಲು?
ಗೋವರ್ಧನೆ ಫೀಡ್ ಆದ್ಮೇಲೆ ಒಂದು 10 ಲೀಟರ್ ಒಂದು ಇವಾಗ ನಾವು ಬೆಳಿಗ್ಗೆ ಹೊತ್ತು ಸಾಯಂಕಾಲ ಹೊತ್ತು ಕರಿತಾ ಇದ್ದೀನಿ.
10 ಲೀಟರ್ವರೆಗೂ ಕೊಡ್ತಿದೆ. ಓಕೆ, ಅದ ನಂತರ ಈಗ ಮೆಟಬಾಲಿಸಮ್ ಅಂತಂದ್ರೆ ಈಗ ಹಸು ನೀರು ಕುಡಿಯುವಂಥದ್ದು ಅದೆಲ್ಲ ಇಂಪ್ರೂವ್ ಆಗಿದೆ.
ನೀರು ಬೆಳಿಗ್ಗೆ ಮಾತ್ರ ಈ ಗೋವರ್ಧನ ಫೀಡ್ ಹಾಕಿ ನಾವು ಕುಟ್ಟಿ ಇಕ್ತೀವಿ. ಮತ್ತೆ ಮಧ್ಯಾಹ್ನ ಹೊತ್ತು ಒಂದು 2 ಬಿಂದಿಗೆ ನೀರು ಬೇರೆ ನೀರೇ ಕುಡಿತೀವಿ 2 ಟೈಮು.
ಇದಕ್ಕೆ ಮುಂಚೆ ಹೇಗಿತ್ತು ನಮ್ಮ ಗೋವರ್ಧಿನಿ ಫೀಡ್ ಕೊಡಕ್ ಮುಂಚೆ?
ಅದಕ್ಕೆ ಮುಂಚೆ ನಾವು ಈಗ ಡೈರಿ ಫೀಡು ಅದು ಹಾಕ್ತಾ ಇದ್ವಿ, ಒಂದೊಂದು ಅಷ್ಟು ಹಾಕಿ ಮಲ್ತಾ ಇದ್ವಿ. ಅದು ಮಾಡಿ ಈಗ ಗೋವರ್ಧನ ಫೀಡಿಂದ ನನ್ನ ಹಸು ಡೆವಲಪ್ಮೆಂಟ್ ಆಗಿದೆ, ಶಕ್ತಿಯುತವಾಗಿದೆ, ಆಕ್ಟಿವ್ ಆಗಿದೆ, ಸ್ವಲ್ಪ ಸ್ವಲ್ಪ ಬದಲಾವಣೆ ಆಗಿದೆ ಸರ್.
ಓಕೆ, ಈಗ ಪ್ರಗತಿಪರ ಹೈನುಗಾರಿಕೆ ಮಾಡ್ತಿರ್ತಕ್ಕಂಥ ನಮ್ಮ ನಾಗಮಂಗಲದ ಚಲಪತಿಯವರು ಅವರ ಅನುಭವಗಳನ್ನ ಹಂಚ್ಕೊಂಡ್ರು. ಓಕೆ, ತುಂಬಾ ಧನ್ಯವಾದಗಳು ಸರ್. ಇದೇ ರೀತಿ ನೀವು ಜನರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸರ್, ನಾನು ನನ್ನ ಅನುಭವ ನಾನು ಎಲ್ಲ ಉತ್ಪಾದನೆ ಕೇಳ್ಕೊಂಡು ಈ ಗೋವರ್ಧ ಫೀಡನ್ನು ಬಳಸ್ಕೊಂಡು ಇನ್ನೂ ಬೇಗ ಮೇಲೆ ಬರ್ಬೇಕಂದ್ಬಿಟ್ಟು ಇವಾಗ ನಂದು ಒಂದು ಹಸು ಇದೆ, ಇನ್ನೂ ಒಂದು 2 ಹಸು ತರೋಣ ಅಂದ್ಬಿಟ್ಟು ಪ್ಲಾನ್ ಮಾಡ್ಕೊಂಡಿದ್ವಿ. ಇದರಲ್ಲೇ ತೊಳಸ್ಕೊಳ್ಬೇಕು ಅಂದ್ಬಿಟ್ಟು ನಮ್ಮ ಉದ್ದೇಶ ಸರ್. ಗೋವರ್ಧನ ಫೀಡ್ ಹಾಕ್ದಾಗಿಂದ ನನ್ನ ಹಸು ಆರೋಗ್ಯವಾಗಿದೆ. ಸ್ವಲ್ಪ ಮೆಡಿಸನ್ನು ಕಡಿಮೆ ಮಾಡಿದ್ದೀವಿ ನಾವು. ಏನು ಹಾಸ್ಪಿಟ್ಲಿಂದ ಮಾತ್ರೆ ಅದು ತರೋದು ಅದೆಲ್ಲ ಅದು ಕಡಿಮೆ ಮಾಡಿದ್ದೀವಿ. ಗೋವರ್ಧನ ಫೀಡಿಂದಲೇ ಸ್ವಲ್ಪ ಡೆವಲಪ್ ಆಗಿದೆ ನನ್ನ ಹಸುನ 1.5 ತಿಂಗಳಿಂದ.
ಧನ್ಯವಾದಗಳು ಚಲಪತಿ ಅವರು.